ನಮಸ್ಕಾರ, ಎಜುನಿಡ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇರುವಂತಹ ಶಿಕ್ಷಕರುಗಳು ಯಾರೆಲ್ಲ TET qualify ಆಗಿಲ್ಲೋ ಅವರಿಗಾಗಿ ಕ್ರೈಸ್ TETಯ ನೋಟಿಫಿಕೇಶನ್ ರಿಲೀಸ್ ಮಾಡಲಾಗಿದೆ. ಹೌದು, ಈಗಾಗಲೇ ಯಾರು ಹೊರಗುತ್ತಿಗೆ ಆಧಾರದ ಮೇಲೆ ಸೇವೆಯನ್ನು ಸಲ್ಲಿಸಿ ಕೃಪಾಂಕದ ಆಧಾರದ ಮೇಲೆ ನೇಮಕಾತಿಗೊಂಡಿದ್ದಾರೆ ಅಥವಾ ಈಗಾಗಲೇ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದು ಯಾರೆಲ್ಲ ಕರ್ನಾಟಕ TETಯನ್ನು ಪಾಸ್ ಆಗಿಲ್ಲ ಅಂತವರಿಗಾಗಿ TETಯನ್ನು ನಡೆಸೋದಕ್ಕೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ನಿರ್ಧಾರವನ್ನು ಮಾಡಿ ಅಧಿಸೂಚನೆಯನ್ನು ಕೂಡ ಪ್ರಕಟಪಡಿಸಿರುವಂತದ್ದನ್ನು ಗಮನಿಸ್ತಾ ಇದ್ವಿ. ಹೌದು, ಅರ್ಜಿ ಸಲ್ಲಿಕೆ ಆನ್ಲೈನ್ ಮೂಲಕ ಇರುತ್ತೆ. ನೀವು ಆಗಸ್ಟ್ 5ನೇ ತಾರೀಕಿನಿಂದ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಆಗಸ್ಟ್ 12ನೇ ತಾರೀಕು ಕೊನೆಯ ದಿನಾಂಕ ಆಗಿರುತ್ತೆ. ಜೊತೆಗೆ ನಿಮಗೆ ಆಗಸ್ಟ್ 24ನೇ ತಾರೀಕಿಗೆ ಪರೀಕ್ಷೆಯನ್ನು ಕೂಡ ನಡೆಸಲಾಗುತ್ತೆ. ಸೊ ಈ ಪರೀಕ್ಷಾ ಸ್ಥಳ ಎಲ್ಲಿ ಕೊಟ್ಟಿದ್ದಾರೆ ಅಂತಂದ್ರೆ ಮೊರಾರ್ಜಿ ದೇಸಾಯಿ ರೆಸಿಡೆನ್ಸಿಯಲ್ ಸ್ಕೂಲ್, ಕುಂದಾನ ದೇವನಹಳ್ಳಿ ತಾಲೂಕು, ಬೆಂಗಳೂರಿನಲ್ಲಿ ಈ ಪರೀಕ್ಷೆ ನಡೆಯುತ್ತೆ. ಒಂದು ಗಮನಿಸಿ, ಇದು ಎಲ್ಲ ಕರ್ನಾಟಕ TET ಆಸ್ಪಿರೆಂಟ್ಸ್ಗಳಿಗೆ ಅಥವಾ TET ಆಸ್ಪಿರೆಂಟ್ಸ್ಗಳಿಗೆ ಸಂಬಂಧಪಡೋದಿಲ್ಲ. ಯಾರು ಈಗಾಗಲೇ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಆದರೆ TETಯನ್ನು ಪಾಸ್ ಆಗಿಲ್ಲ ಅಂತವರಿಗೆ ಮಾತ್ರ ಸಂಬಂಧಪಡುತ್ತೆ. ಅಥವಾ ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕಾತಿಯಾಗಿ ಇವರು TET pass ಆಗದೆ ಇರುವಂತಹ ಅಭ್ಯರ್ಥಿಗಳು ಅಥವಾ ಶಿಕ್ಷಕರುಗಳು ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಇನ್ನು ಅವರಿಗೆ ಮಾತ್ರ ಸಂಬಂಧಪಡುವಂಥದ್ದು ಇದು. ಇದು ಸೇಮ್ ಕರ್ನಾಟಕ TET ಮಾದರಿನಲ್ಲೇ ನಡೆಯುತ್ತೆ. ಲ್ಯಾಂಗ್ವೇಜ್ 1, ಲ್ಯಾಂಗ್ವೇಜ್ 2ಗಳಿಗೆ ಸಮಾನವಾದ ಅಂಕಗಳನ್ನು ಕೊಡ್ತಾ ಇದ್ದಾರೆ. ಹಾಗೆ ಸೈಕಾಲಜಿ ಕೂಡ ಇರುತ್ತೆ. ಹಾಗೆ ನಿಮ್ದು ಸೈನ್ಸ್ ಅಂಡ್ ಮ್ಯಾಥ್ಸ್ ಆಗಿದ್ರೆ ಸೈನ್ಸ್ ಅಂಡ್ ಮ್ಯಾಥ್ಸ್ ಇರುತ್ತೆ, ಸೋಷಿಯಲ್ ಸೈನ್ಸ್ ಆಗಿದ್ರೆ ನಿಮ್ದು ಸೋಷಿಯಲ್ ಸಬ್ಜೆಕ್ಟ್ ಇರುತ್ತೆ. ಸೊ ಕರ್ನಾಟಕ TET ಯಾವ ತರ ನಡೆಯುತ್ತೆ ಅದೇ ಮಾದರಿನಲ್ಲಿ ಇದನ್ನು ಕೂಡ ಅವ್ರು ನಡೆಸ್ತಾ ಇದ್ದಾರೆ. ಜೊತೆಗೆ ಆ ಒಂದು ಸರ್ಟಿಫಿಕೇಟ್ ಅನ್ನು ಕೂಡ ನೀವು ನಂತರದಲ್ಲಿ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಲೈಫ್ ಟೈಮ್ ಅವಧಿಗೆ ಅದನ್ನ ವ್ಯಾಲಿಡ್ ಅಂತ ನೀವು ಕನ್ಸಿಡರ್ ಕೂಡ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಹಾಗೆ ನಿಮಗೆ ಆಗಸ್ಟ್ 20ರಿಂದ 23ನೇ ತಾರೀಕಿನ ಟೈಮ್ನಲ್ಲಿ ಒಂದು ಹಾಲ್ ಟಿಕೆಟ್ ಅನ್ನು ಕೂಡ ರಿಲೀಸ್ ಮಾಡ್ತಾರೆ. ಹಾಲ್ ಟಿಕೆಟ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಈ ಒಂದು ಪರೀಕ್ಷಾ ಕೇಂದ್ರಕ್ಕೆ ಹೋಗಿ ತಪ್ಪದೆ ನಿಮ್ಮ ಪರೀಕ್ಷೆನ ಬರೆದು ನಿಮ್ಮ ಸೇವೆಯನ್ನು ಮತ್ತಷ್ಟು ಭದ್ರಗೊಳಿಸಿಕೊಳ್ಳೋದಕ್ಕೆ ನಿಮಗೆ ಅವಕಾಶವನ್ನು ಕಲ್ಪಿಸಿಕೊಡಲಾಗ್ತಾ ಇದೆ. ಸೊ ಈಗಾಗಲೇ ಗೊತ್ತಿದೆ ನಿಮಗೆ, ಈ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ 6ರಿಂದ 10ನೇ ತರಗತಿಯ ಬೇರೆ ಬೇರೆದಂತಹ ಒಂದು ಹೆಸರಿನ ಶಾಲೆಗಳನ್ನು ನಡೆಸ್ತಾ ಇದೆ. ಸೊ ಆ ಪೈಕಿ 6ರಿಂದ 10ನೇ ತರಗತಿಯ ಶಿಕ್ಷಕರಾಗಬೇಕು ಅಂತಂದ್ರೆ ಸೊ ಈ ಒಂದು TETಯನ್ನು ಪಾಸ್ ಆಗೋದು ಕಡ್ಡಾಯ ಆಗಿರುತ್ತೆ. ಸೊ ಇದು 150 ಪ್ರಶ್ನೆಗಳಿರ್ತವೆ. ನಿಮ್ಗೆ ಈಗಾಗಲೇ ಹೇಳಿದೆ ನಾನು. ಭಾಷೆ 1 ಕನ್ನಡ ಅಥವಾ ಇಂಗ್ಲಿಷ್ನ ತಗೊಳ್ಬಹುದು, ಭಾಷೆ 2 ಕೂಡ ನೀವು ಕನ್ನಡ ಅಥವಾ ಇಂಗ್ಲಿಷ್ನ ತಗೋಬಹುದು. ಸೊ 30 ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ, 30 ಅಂಕಗಳಿರ್ತವೆ. ಹಾಗೆ ನಿಮಗೆ ಚೈಲ್ಡ್ ಸೈಕಾಲಜಿ ಕೂಡ ಇರುತ್ತೆ, ಅದು 30 ಪ್ರಶ್ನೆ 30 ಅಂಕಗಳು. ಹಾಗೆ ಮ್ಯಾಥ್ಸ್ ಅಂಡ್ ಸೈನ್ಸ್ ಅದು ಮ್ಯಾಥ್ಸ್ ಟೀಚರ್ಗಳಿಗೆ ಅಥವಾ ಸೈನ್ಸ್ ಟೀಚರ್ಗಳಿಗೆ 60 ಪ್ರಶ್ನೆ ಇರುತ್ತೆ. ಇನ್ನು ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಸಮಾಜ ವಿಜ್ಞಾನ ವಿಷಯ ಇರುತ್ತೆ, 60 ಅಂಕಗಳು. ಒಟ್ಟು 150 ಪ್ರಶ್ನೆಗಳಿರ್ತವೆ. ಯಾವುದೇ ನೆಗೆಟಿವ್ ಅಂಕಗಳಿರೋದಿಲ್ಲ. ಭಾಷೆ 1 ಕನ್ನಡ ತಗೊಂಡ್ರೆ ಭಾಷೆ 2 ಇಂಗ್ಲೀಷನ್ನ ತಗೊಳ್ಳಿ, ಅಥವಾ ಭಾಷೆ 1 ಇಂಗ್ಲೀಷ್ ತಗೊಂಡ್ರೆ ಭಾಷೆ 2 ಕನ್ನಡವನ್ನು ತಗೊಳ್ಳೋದಕ್ಕೂ ಕೂಡ ಅವಕಾಶ ಇರುತ್ತೆ. ಸೇಮ್ ಕರ್ನಾಟಕ TETನಲ್ಲಿ ಹೆಂಗೆ 60% ತಗೊಂಡು ಪಾಸ್ ಆಗ್ತೀವಿ, ಇಲ್ಲೂ ಕೂಡ 60% ಇರುತ್ತೆ. ಇನ್ನು ವಿಶೇಷ ಕೆಟಗರಿ ಅವರಿಗೆ 55% ಅರ್ಹತಾ ಅಂಕಗಳನ್ನು ಕೂಡ ಕೊಡ್ತಾ ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಸೊ ನೀವು ಇಲಾಖೆ ವೆಬ್ಸೈಟ್ನಲ್ಲಿ ಈ ಒಂದು ರಿಸಲ್ಟನ್ನು ಕೂಡ ನಂತರದಲ್ಲಿ ನೋಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ.
ಸೊ ಇದು ಎಲ್ರಿಗೂ ಕೂಡ ಸಂಬಂಧ ಪಡೋದಿಲ್ಲ. ನೀವು ಈಗಾಗಲೇ ಕ್ರೈಸ್ನಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಿ, TET ಆಗಿಲ್ಲ ಅಂತಾದರೆ ಅಥವಾ ಹೊರಗುತ್ತಿಗೆ ಮೇಲೆ ನೀವು ನೇಮಕ ಆಗಿ ಕೃಪಾಂಕದ ಮೇಲೆ ನೀವು ಈಗಾಗಲೇ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಿ ಅಂದರೆ ನಿಮಗೆ ಮಾತ್ರ ಸಂಬಂಧಪಡುತ್ತೆ. ಸೊ ಹಾಗಾಗಿ ಈ ಒಂದು ನೋಟಿಫಿಕೇಶನ್ ಅನ್ನ ಸರಿಯಾಗಿ ನೋಡಿಕೊಳ್ಳಿ. ಸೊ ಇದಕ್ಕೆ ಸಂಬಂಧಪಟ್ಟಂತ ಮತ್ತೇನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಹಾಕ್ಬೋದು. ಪ್ರಮುಖ ದಿನಾಂಕಗಳಿರಬಹುದು, ಪರೀಕ್ಷಾ ವಿಧಾನ ಇರಬಹುದು, ಆ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತ ಪ್ರಶ್ನೆ ಪತ್ರಿಕೆ ಇರಬಹುದು, ಅದರ ಸ್ವರೂಪ ಇರಬಹುದು, ಅದರ ವ್ಯಾಲಿಡಿಟಿ ಇರಬಹುದು, ಇತ್ಯಾದಿ ಎಲ್ಲ ವಿವರಗಳನ್ನು ಕೂಡ ಈ ಒಂದು ನೋಟಿಫಿಕೇಶನ್ ಅಲ್ಲಿ ಡಿಟೇಲ್ಡ್ ಆಗಿ ಎಕ್ಸ್ಪ್ಲೇನ್ ಮಾಡಲಾಗಿದೆ. ಸೊ ಈ ಒಂದು ನೋಟಿಫಿಕೇಶನ್ ಅಲ್ಲಿ ಸಂಪೂರ್ಣವಾಗಿ ಆ ಒಂದು ಎಲ್ಲ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಸೊ ಈ PDF ನ ಲಿಂಕ್ ಅನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಡೌನ್ಲೋಡ್ ಮಾಡಿಕೊಂಡು ಚೆಕ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ಸೊ ಇದಕ್ಕೆ ಸಂಬಂಧಪಟ್ಟಂತ ಮತ್ತಷ್ಟು ವಿವರಗಳಿಗೆ ನೀವು ಕ್ರೈಸ್ನ ಅಧಿಕೃತ ವೆಬ್ಸೈಟ್ಗೆ ಭೇಟಿ ಕೊಟ್ಟು ಪಡ್ಕೊಳ್ಬಹುದು ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.